ನೋಡಿ ಇವತ್ತು ಏನು ಒನ್ ಸಿಕ್ಸ್ಟಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ನನ್ನ ಪ್ರಕಾರ ಇದೆಲ್ಲೋ ಒಂದು ಕಡೆ ಕಾನ ದುರುಪಯೋಗ ಅಂತ ಹೇಳಿದ್ರು ಕೂಡ ತಪ್ಪಾಗಲ್ಲ ಯಾಕಂದರೆ ಅವರು ಹೋಗಿರೋದು ಪರ್ಸ್ನಲ್ ಒಂದು ಊಟಕ್ಕೆ ಅಂತ ಅಷ್ಟೇ ಹೋಗಿರೋದು ವೈಯಕ್ತಿಕವಾಗಿ ಯಾರು ಎಲ್ಲಿ ಬೇಕಾದ್ರೂ ಎಷ್ಟು ಗಂಟೆಗೆ ಬೇಕಾದ್ರೂ ಊಟ ಮಾಡ್ಬೋದು ದರ್ಶನ್ ಅಂದ ತಕ್ಷಣ ಪ್ರತಿಯೊಂದು ದರ್ಶನವರು ದರ್ಶನವ್ರ ಇರೋರು ಅಂದ ತಕ್ಷಣ ಅವ್ರನ್ನ ಟಾರ್ಗೆಟ್ ಮಾಡಿ ಈ ಥರ ಪೊಲೀಸ್ ಸ್ಟೇಷನ್ ಕರೆಸೋದು ಚಿಕ್ಕ ಯಾವುದೋ ಮನೇಲಿ ಯಾರೋ ಕೆಲಸದವ್ರು ಹೋಗಿ ನಾಯಿ ಕಚ್ಚಿದ್ರೆ ಅದಕ್ಕೆ ದರ್ಶನೇ ಕಾರಣ ಇಲ್ಲೆಲ್ಲೋ ಒಂದು ಊಟಕ್ಕೆ ಹೋದರೆ ಅದಕ್ಕೆ ದರ್ಶನೇ ಕಾರಣ ಪ್ರತಿಯೊಂದಕ್ಕೂ ದರ್ಶನ್ ಅವ್ರನ್ನ ಟಾರ್ಗೆಟ್ ಮಾಡಿ ಪ್ರ ದರ್ಶನವ್ರನ್ನ ಏಳಿಗೆನ ಟಾರ್ಗೆಟ್ ಮಾಡಿ ಈ ಥರ ಪೊಲೀಸ್ ಇವಾಗ ಪೊಲೀಸ್ ಎಷ್ಟೋ ಕಡೆ ಎಂಪೈರ್ ಹೋಟ್ಲು ಬೆಂಗಳೂರಲ್ಲಿ ಎಷ್ಟು ಕಡೆ ಹೋಟ್ಲಿದೆ ಎಂಪೈರ್ ಹೋಟ್ಲಿಗೆ ಊಟ ಎಲ್ಲರಿಗೂ ಪೊಲೀಸ್ನವ್ರು ಒನ್ ಸಿಕ್ಸ್ಟಿ ಸ್ಟೇಟ್ಮೆಂಟ್ ಕೊಟ್ಕೊಂಡು ಕೂತ್ಕೊಂಡ್ರೆ ಎಷ್ಟು ಜನ ಕರಿಬೇಕು ಇವರು ಯಾಕೆ ಎಂಪೈರ್ ಹೋಟ್ಲನ್ನ ಇಡೀ ಬೆಂಗಳೂರು ತುಂಬ ಬಿಟ್ಟಿದ್ದೀರಾ ಹಂಗಾರೆ ಯಾಕೆ ಇನ್ನು ಎಷ್ಟೋ ಫೈವ್ ಸ್ಟಾರ್ ಓಟೆಲ್ಗಳಲ್ಲಿ ಇವತ್ತು ಎಷ್ಟೋ ಹೋಟೆಲ್ ನೈಟೆಲ್ಲ ವರ್ಕ್ ಆಗ ನೈಟೆಲ್ಲ ಹೋಗಿ ಸೆಲೆಬ್ರಿಟೀಸು ಮಾಡ್ತಾರೆ ಪೊಲಿಟಿಷಿಯನ್ಸು ಪೊಲಿಟೀಷಿಯನ್ಸ್ಗಳೆಲ್ಲ ಹೋಗಿ ಎಲ್ಲ ತಾಜ್ ವೆಸ್ಟ್ಯಾಂಡ್ ಎಲ್ಲ ಹೋಟೆಲಲ್ಲೂ ಹೋಗಿ ಊಟ ಮಾಡ್ತಾರೆ ರಾತ್ರಿ ಮೂರು ಗಂಟೆ ನಾಲ್ಕು ಗಂಟೆವರೆಗೂ ಪಾರ್ಟಿ ಮಾಡ್ತಾರೆ ಯಾರ್ಯಾರ ಜೊತೆಲಿ ಪಾರ್ಟಿ ಮಾಡ್ತಾರೆ ಅಂತ ಪೊಲೀಸ್ನವ್ರು ಎಲ್ಲರಿಗೂ ನೋಟಿಸ್ ಕೊಡ್ತೇನೆ ಕೂತ್ಕೊತಾರೆ ಸಿ ಎಮ್ಮು ಕೂಡ ಮಾಡ್ತಾರೆ ಮೂರು ಗಂಟೆ ನಾಲ್ಕು ಗಂಟೆವರೆಗೂ ಕೂಡ ಪಾರ್ಟಿ ಮಾಡ್ತಾರೆ ಅಂಗಂದ್ಬಿಟ್ಟು ಕೊಡಕ್ಕೆ ಹೋಗುತ್ತಾ ಸಿ ದರ್ಶನ್ ಅಂದ ತಕ್ಷಣ ಅವ್ರನ್ನ ಟಾರ್ಗೆಟ್ ಮಾಡಿ ಅವ್ರನ್ನ ಏಳಿಗೆ ಸಹಿಸೋಕ್ಕಾಗದೆ ರಾತ್ರಿ ಊಟ ಮಾಡೋಕ್ಕೆ ಹೋಗಿದ್ರು ಅಂತ ಅದು ಪರ್ಸನಲ್ ಆಗಿ ಯಾರು ಎಷ್ಟು ಗಂಟೆವರೆಗೂ ಬೇಕಾದ್ರೂ ಊಟ ಮಾಡ್ಬೋದು ಎಷ್ಟು ಗಂಟೆ ಬೇಕಾದ್ರೂ ಅವ್ರು ಪಾರ್ಟಿ ಕೂಡ ಮಾಡ್ಬೋದು ಅದು ಅವರು ಯಾರು ಟಾರ್ಗೆಟ್ ಮಾಡ್ತಿದ್ರೆ ಟಾರ್ಗೆಟ್ ಯಾರು ಮಾಡಿ ಯಾಕೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅದನ್ನ ಪೊಲೀಸ್ನವ್ರು ವಿಚಾರಣೆ ಮಾಡ್ಬೇಕು ಇವತ್ತು ಒನ್ ಸಿಕ್ಸ್ಟಿ ಸ್ಟೇಟ್ಮೆಂಟ್ ಪೊಲೀಸ್ನವ್ರು ಅರ್ಥ ಇವ್ ಕಾನೂನು ಪ್ರಕಾರ ಹೌದೌದು ಅಲ್ಲಲ್ಲ ಒಂದು ನಿಮಿಷ ಶುವ ಮೋಟಾ ಪೊಲೀಸ್ನವ್ರಿಗೆ ಇಷ್ಟೊಂದಲ್ಲ ಸೊ ಪೊಲೀಸ್ನವ್ರಿಗೆ ಈ ಮುಖಾಂತರ ಕೇಳ್ಕೊಳ್ತೀವಿ ನೀವು ಯಾರು ಕೈಗೊಂಬೆಗಳಾಗಬಾರ್ದು ಯಾಕಂದ್ರೆ ಶುವ ಮೋಟೋ ಕೇಸನ್ನ ಲಾಂಚ್ ಮಾಡಿದಿರಲ್ಲ ನೀವು ಯಾಕೆ ಎಂಪೈರ್ ಹೋಟ್ಗಳನ್ನ ರಾತ್ರಿ ಮೂರು ಗಂಟೆವರೆಗೂ ಓಪನ್ ಇರುತ್ತೆ ಯಾಕೆ ನಿಮಗೆ ಶುವಾ ಮೋಟಾ ಕೇಸ್ ರಿಜಿಸ್ಟರ್ ಮಾಡೋಷ್ಟು ದೈಯ್ಯ ನಿಮ್ಗೆಲ್ವಾ ಶಕ್ತಿ ನಿಮಗಿಲ್ವಾ ಯಾಕೆ ದರ್ಶನ್ ಹೋಗಿ ಊಟ ಮಾಡಿದಂಥ ಹೋಟ್ಲನ್ನೇ ಟಾರ್ಗೆಟ್ ಮಾಡ್ತೀರಾ ಸೊ ನಿಮ್ಗೆ ಏನೋ ಒಂದು ಅಲ್ಲಿಂದ ಏನೋ ಆಗಬೇಕಾಗಿತ್ತು ಆ ಒಂದು ಜಟ್ಲಾಗಿ ಹೋಟ್ಲಿಂದ ಆ ಓನರ್ ನಿಮ್ಗೆ ಏನೋ ಕೊಟ್ಟಿಲ್ವಾ ಅದಕ್ಕೋಸ್ಕರ ನೀವು ಕೇಸನ್ನು ಬುಕ್ ಮಾಡಿದ್ರಾ ಅಂತ ನಮ್ಮ ಪ್ರಶ್ನೆ ಲಾಯರ್ ಲಾಯರಾಗಿ ನನ್ನ ಪ್ರಶ್ನೆ ಜೊತೆಗೆ ದರ್ಶನ್ ಹೋದಾಗ್ಲೇ ಇದು ಮಾಡ್ಬೇಕಾ ಯಾಕೆ ದರ್ಶನವ್ರು ತೊಂದರೆ ಇವಾಗ ಒನ್ ಸಿಕ್ಸ್ಟಿಯಲ್ಲಿ ನೋಟಿಸ್ ಕೊಟ್ಟಿದ್ದೀರಾ ಒನ್ ಸಿಕ್ಸ್ಟಿ ಕ್ಲಾಸ್ ಟು ಏನು ಹೇಳುತ್ತೆ ಇಲ್ಲಿ ಆಗಕ್ಕಂಥ ತೊಂದರೆ ಖರ್ಚು ವೆಚ್ಚಗಳು ಪ್ರತಿಯೊಂದನ್ನು ಇವರೇ ಬರೆಸ್ಬೇಕು ಅಂತ ಹೇಳುತ್ತೆ ಹಾಗಾದ್ರೆ ನೀವು ಈಗ ಬಂದು ಹೋಗೋ ಸೆಕ್ಯೂರಿಟಿಗೆ ಸಂಬಂಧಪಟ್ಟ ಎಲ್ಲ ಖರ್ಚು ಪೊಲೀಸ್ನವ್ರು ಕೊಡ್ತೀರಾ ಸರ್ಕಾರದಿಂದ ಕೊಡ್ತೀರಾ ಕೊಡಲ್ವಲ್ಲ ಎಷ್ಟು ಬ್ಲಾಕ್ ಆಯಿತು ಎಷ್ಟು ಜನಕ್ಕೆ ತೊಂದರೆ ಆಯಿತು ಎಷ್ಟು ತೊಂದರೆ ಆಯಿತು ಇಲ್ಲಿ ಬಂದು ಎಷ್ಟು ಜನ ನಿಂತ್ಕೊಂಡ್ರಿ ಎಷ್ಟು ಜನಕ್ಕೆ ಟೈಮ್ ವೇಸ್ಟ್ ಆಯಿತು ಸೊ ಇದಕ್ಕೆಲ್ಲ ಕಾರಣ ಯಾರು ಒಂದು ಒನ್ ಸಿಕ್ಸ್ಟಿ ನೋಟಿಸ್ ಓಕೆ ಅಥವಾ ನಾವು ಭಾಳ ಸ್ಟ್ರಾಂಗ್ ಆಗಿ ನಾವು ತುಂಬ ಚೆನ್ನಾಗಿ ಕೆಲಸ ಮಾಡಿಸ್ತಾ ಇದ್ದೀವಿ ಅಂತ ತೋರಿಸ್ಕೊಳ್ಳೋದಕ್ಕೋಸ್ಕರ ಈ ನೋಟಿಸ್ ಕೊಟ್ಟರೆ ಅಂತ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ಕೂಡ ನಾವು ಕೇಳ್ತೀವಿ ಏನಿದು ಇದು ಇದರ ಅರ್ಥ ಸರಿ ಇಲ್ಲ ಯಾಕಂದರೆ ದರ್ಶನನ್ನ ಟಾರ್ಗೆಟ್ ಮಾಡೋದು ಅವ್ರನ್ನ ಎಷ್ಟು ನೀವು ಟಾರ್ಗೆಟ್ ಮಾಡ್ತೀರಾ ಅಷ್ಟು ಅವ್ರ ಮೇಲಕ್ಕೆ ಹೋಗ್ತಾರೆ ಎಷ್ಟು ಅವ್ರನ್ನ ನೀವು ಪಾಯಿಂಟ್ ಔಟ್ ಮಾಡಿ ಅವ್ರಿಗೆ ತೊಂದರೆ ಕೊಡೋಕ್ಕೆ ಹೋಗ್ತೀರಾ ಅವ್ರ ಅಭಿಮಾನಿಗಳ ದೃಷ್ಟಿಯಲ್ಲಿ ಇರ್ಬೋದು ಜನಗಳ ದೃಷ್ಟಿಯಲ್ಲಿ ಅವ್ರು ಇನ್ನ ಹೋಗ್ತಾರೆ ಅಂತ ಈ ಅಂತ ಹೇಳ್ತೀನಿ ಮತ್ತೆ ಈ ಕ ಈಗೇನು ನೋಟಿಸ್ ಕೊಟ್ಟಿದ್ರ ಇದು ಕಂಪ್ಲೀಟ್ಲಿ ಕಾನೂನಿಗೆ ವಿರುದ್ಧವಾಗಿ ಕೊಟ್ಟಂತ ಕೂಡ ನೋಟಿಸ್ ಅಂತ ಕೂಡ ಹೇಳ್ತೀನಿ ಯಾಕಂದ್ರೆ ಅಲ್ಲಿ ಯಾವುದೇ ಇಲ್ಲಿಗಲ್ ಆಕ್ಟಿವಿಟೀಸ್ ನಡೀತಾ ಇರಲಿಲ್ಲ ಸೊ ಹಾಗಾಗಿ ಇದು ಇಲ್ಲಿಗಲ್ ಅವ್ರು ನೋಟಿಸ್ ಕೊಟ್ಟಿರೋದು ಈಗ ಪೊಲೀಸ್ನ ಉಪಯೋಗ ಅಲ್ಲಲ್ಲ ಪೊಲೀಸ್ನವ್ರನ್ನ ಉಪಯೋಗಿಸ್ಕೊಂಡು ಇವ್ರಿಗೆ ಯಾರ್ಯಾರು ಕಂಡ್ರೆ ಆಗೋದಿಲ್ಲ ಅವ್ರನ್ನ ಟಾರ್ಗೆಟ್ ಮಾಡಿದ್ದಾರೆ ಪೊಲೀಸ್ನವ್ರು ಅವ್ರು ಕೈಗೊಂಬೆ ಆಗಿದ್ದಾರೆ ಅಂತ ಈ ಮುಖಾಂತರ ಹೇಳ್ತೀನಿ ಹೋಗಿದ್ದಾರೆ ತಪ್ಪ ಅಕ್ಕ ಊಟಕ್ಕೆ ಹೋಗಿರೋ ತಪ್ಪ ಅಲ್ವೇ ಅಲ್ಲ ಅವರು ಅಕಸ್ಮಾತ್ ಅಲ್ಲಿ ಹೋಗಿ ಡ್ರಿಂಕ್ಸ್ ಮಾಡಿದ್ರು ತಪ್ಪಲ್ಲ ಪ್ರತಿಯೊಬ್ಬರು ನೀವು ಮಾಡ್ಬೋದು ನಾನು ಮಾಡ್ಬೋದು ಅದು ಒಬ್ರು ಒಬ್ರು ಅಲ್ಲಿನ ಕಸ್ಟಮರ್ ಆಗಿ ಹೋಗಿದ್ರೆ ಕಸ್ಟಮರ್ ಆಗಿ ಹೋಗಿರೋದಲ್ಲ ಅವರು ಫ್ರೆಂಡ್ ಇದ್ದಾರೆ ಇಲ್ಲಿ ಶೋ ಮುಗಿಸ್ಕೊಂಡಿದ್ದಾರೆ ಒಂದು ಊಟಕ್ಕೆ ಅಂತ ಹೋಗಿರೋದು ಅವರು ಇನ್ವೈಟ್ ಮಾಡಿದ್ದಾರೆ ಪರ್ಸನಲ್ ಇನ್ವೈಟ್ ಅಲ್ಲಿ ಹೋಗಿರ್ತಕ್ಕಂಥದ್ದು ರಾತ್ರಿ ಮೂರು ಗಂಟೆ ಅಲ್ಲ ರಾತ್ರಿ ಇಡೀ ಊಟ ಮಾಡ್ಕೊಂಡು ಕೂತ್ಕೊಂಡು ಇಟ್ಸ್ ಅ ಪರ್ಸನಲ್ ಪ್ಲೇಸ್ ಅದು ಮನೆ ಅಲ್ಲ ಮನೆ ಒಂದ್ ನಿಮಿಷ ಒಂದ್ ನಿಮಿಷ ಪಬ್ ಪಬ್ಗೆ ಹೋದಾಗ ಎಲ್ಲಾರು ಕ್ವಶನ್ ಮಾಡ್ತಾರೆ ಅನ್ನೋದಾದ್ರೆ ಪಬ್ ಲ ಪಬ್ಲ್ ಯಾರಾದ್ರೂ ಪ್ರೈವೇಟ್ ಪರ್ಸನ್ಸ್ಗಳನ್ನ ಕರೆದು ಅವ್ರು ಅಲ್ಲಿ ವ್ಯಾಪಾರ ವ್ಯವಹಾರ ಮಾಡಿದ್ರೆ ಅಷ್ಟೇನೆ ಅದು ತಪ್ಪು ಆಯಿತಾ ಆದರೆ ಅಲ್ಲಿ ಯಾವುದೂ ಕೂಡ ಆ ಥರ ನಡೆದಿಲ್ಲ ಅವರು ಕಂಪ್ಲೀಟ್ಲಿ ಕಸ್ಟಮರ್ಸ್ನ ಸ್ಟಾಪ್ ಮಾಡಿ ಓನ್ಲಿ ಇವ್ರನ್ನ ಪರ್ಸನಲ್ ಆಗಿ ಅವ್ರ ಪರ್ನಲ್ ವೈಯಕ್ತಿಕವಾಗಿ ಅವರು ಇಂಡಸ್ಟ್ರಿಯವ್ರು ಆಗಿರೋದ್ರಿಂದರ್ತಾರೆ ಹೌದೌದು ಇಲ್ಲಿಗಲ್ ಅವರು ಕಸ್ಟಮರ್ಸ್ನ ಕರೆಸಿ ದುಡ್ಡಿಗೋಸ್ಕರ ರೋಗಿಯಲ್ಲಿ ಊಟ ಬಂದಿದ್ದಾರೆ ಬಂದಿದ್ರೆ ತಡಿಸಿ ತಪ್ಪು ಇವ್ರು ಹೋಗಿರೋದು ವೈಯಕ್ತಿಕವಾಗಿ ಊಟಕ್ಕೆ ಹೋಗಿದ್ದಾರೆ ಬಂದಿದ್ದಾರೆ ಅದಕ್ಕೂ ದರ್ಶನಗೂ ಏನು ಸಂಬಂಧ ನೀವು ಹಾಗೂ ಅವ್ರು ಏನೋ ಇದು ಮಾಡಬೇಕು ಅಂದ್ರೆ ಅವ್ರು ಹೋಗಿ ಎನ್ಕ್ವೈರಿ ಓನ್ಲಿ ಆ ಹೋಟೆಲ್ ಅವ್ರನ್ನ ಮಾಡಬೇಕಿತ್ತು ದರ್ಶನ್ ಟಾರ್ಗೆಟ್ ಮಾಡೋದಲ್ಲ ಸೊ ಇದೇ ತರ ಪ್ರತಿಯೊಂದು ತಪ್ಪು ನಾವು ಹೇಳಿದ್ನಲ್ಲ ತಾಕತ್ತಿದ್ರೆ ಇದೇ ಒಂದೇ ಪ್ರಶ್ನೆ ನಿಮಗೆ ತಾಕತ್ತಿದ್ರೆ ಅದು ಯಾರು ಬೇಕಾದ ಆಗ್ಬೋದು ಪೊಲಿಟೀಷಿಯನ್ಸ್ ಆಗ್ಬೋದು ಪೊಲೀಸ್ನವ್ರಿಗೆ ಆಗ್ಬಹುದು ನಿಮಗೆ ತಾಕತ್ತಿದ್ರೆ ಎಂಪೈರ್ ಹೋಟ್ಲಲ್ಲಿ ಸ್ಟಾಪ್ ಅಂತ ಇವರ ಬೈ ಫೋರ್ಸಬಲ್ ಯಾರನ್ನ ನಾನು ಹೋಗ್ತೀನಿ ನಿಮ್ಮ ಹೋಟ್ಲಲ್ಲೇ ಊಟ ಮಾಡಬೇಕು ಅಂತ ಅವ್ರೇನ ಹೇಳಿದ್ರ ಏನಿಲ್ವಲ್ಲ ಊಟಕ್ಕೆ ಹೋಗಿದ್ದಾರೆ ಕರೆದಿದ್ದಾರೆ ಊಟಕ್ಕೆ ಹೋಗಿದ್ದಾರೆ ಅಷ್ಟೇ ನೀವು ಕರೆದ್ರು ಅವ್ರು ನಿಮ್ಮ ಮನೆಗೆ ಊಟಕ್ಕೆ ಬರ್ತಾರೆ ನಾವು ಊಟಕ್ಕೆ ಬರ್ತಾರೆ ಊಟಕ್ಕೆ ಬಂದರು ಅಂತಲೇ ಅವ್ರಿಗೆ ಈ ಥರ ಅನ್ಯಾಯವಾಗಿ ಇಲ್ಲಿ ಕರೆಸಿ ಅವ್ರನ್ನ ಕಳಂಕ ತರ ಪ್ಲಾನ್ ಮಾಡೋದು ಇಟ್ಸ್ ಕಂಪ್ಲೀಟ್ಲಿ ತಪ್ಪು ಥ್ಯಾಂಕ್ ಯು ನಾರಾಯಣ ಸ್ವಾಮಿ ಅಂತ ಬೆಂಗಳೂರು ಅಡ್ವೊಕೇಟ್ ಅಸೋಸಿಯೇಷನ್ ಆಫೀಸ್ ಬರೋದು